ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೀತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದಿನ ಪಾಠದಲ್ಲಿ ನಾವು ನೋಡಿದಂತೆ ಪರಮಾತ್ಮ ತಾನು ಯಾವ ಯುಗದಲ್ಲಿ ಅವತಾರ ಮಾಡಿದ್ದಾನೋ, ಯಾವ ಕಾಲದಲ್ಲಿ ಅವತಾರ, ಕ್ಷತ್ರಿಯನಾಗಿದ್ದಾನ, ಬ್ರಾಹ್ಮಣನಾಗಿದ್ದಾನ, ಗೋಪಾಲಕನಾಗಿದ್ದಾನ, ಅಥವಾ ಮತ್ತೇನೋ ಚಿಕ್ಕ ವಯಸ್ಸಿನಲ್ಲಿದ್ದಾನ, ದೊಡ್ಡ ವಯಸ್ಸಿನಲ್ಲಿದ್ದಾನ, ಹೀಗೆ ಆಯಾಯ ವಯಸ್ಸಿಗೆ ಪ್ರದೇಶಕ್ಕೆ ಅನುಗುಣವಾದಂತಹ ಒಂದು ಲೀಲೆಗಳನ್ನ ಪರಮಾತ್ಮ ಮಾಡ್ತಾ ಇರ್ತಾನೆ. ಅದೇ ರೀತಿಯಾಗಿ ಮತ್ತೆ ಮತ್ತೆ ತಾನೇ ಮಾಡ್ತಾ ಇರ್ತಾನೆ, ತನ್ನ ಗುಣಗಳನ್ನು ಕೂಡ ಅಭಿವ್ಯಕ್ತ ಮಾಡ್ತಾ ಇರ್ತಾನೆ. ಆ ಮೂಲಕ ತಾನು ಅನನ್ಯ ದೇವತಾ ಸಮಂ ಅಂತ ತನಗೆ ಸಮಾನರಾದಂಥವರು ಯಾರೂ ಕೂಡ ಇಲ್ಲ ಎಂಬುದಾಗಿ ತನ್ನ ಆ ಒಂದು ನಿಜ ಬಲವನ್ನ, ನಿಜಂಬಲಂ ಪ್ರಭುಹೋ ಎಂಬುದಾಗಿ ತನ್ನ ಸ್ವಾಭಾವಿಕವಾದಂತಹ ಆ ಒಂದು ಬಲವನ್ನ ಪರಮಾತ್ಮ ಆವಾಗವಾಗ ತಾನು ಜಗತ್ತಿಗೆ ತೋರಿಸ್ತಾ ಇರ್ತಾನೆ ಎಂಬುದಾಗಿ ಇಷ್ಟು ಅಂಶಗಳನ್ನು ನಾವು ಹಿಂದಿನ ಪಾಠದಲ್ಲಿ ನೋಡಿದ್ವಿ. ಇಂದಿನಿಂದ 14ನೇ ಶ್ಲೋಕ ಪ್ರಾರಂಭ. ಅಥಾತ್ತ ಯಷ್ಟಿಮೀಕ್ಷತಾಂ
ಅಥಾತ್ತ ಯಷ್ಟಿಮೀಕ್ಷಾಂ
ಸ್ವಮಾತರಂ ಜಗದ್ಗುರುಃ ಸಪುಪ್ಲುವೇ ತಮನ್ವಯಾ ಮನೋವಿದೂರಮಂಗನ. ಪದಚ್ಛೇದ. ಅಥ ಅತ್ತಯಷ್ಟಿಂ ಈಕ್ಷ್ಯ ತಾಂ ಸ್ವಮಾತರಂ ಜಗದ್ಗುರುಃ ಸಹ ಪುಪ್ಲುವೆ ತಂ ಅನ್ವಯಾತ್ ಮನೋವಿದೂರಂ ಅಂಗನ. ಈ ರೀತಿಯಾಗಿ ಪರಮಾತ್ಮ ಅನೇಕ ರೀತಿಯಾದಂತಹ ಬಾಲ್ಯದ ಲೀಲೆಗಳನ್ನ ತೋರಿಸ್ತಾ ಇರ್ತಾನೆ. ಆ ಒಂದು ಸಂದರ್ಭದಲ್ಲಿ ಪರಮಾತ್ಮ ಮಾಡಿದಂತಹ ಒಂದು ಇನ್ನೊಂದು ವಿಶಿಷ್ಟವಾದಂತಹ ಕಾರ್ಯವನ್ನ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಪರಮಾತ್ಮ ತಾನೇ ಮಾಡಿದ ಆ ಮಡಿಕೆಯನ್ನು ಒಡೆದು ಅಲ್ಲಿದ್ದಂತಹ ಬೆಣ್ಣೆಯನ್ನು ತಾನು ರಹಸ್ಯವಾಗಿ ತಿಂದ ಎಂಬುದಾಗಿ ಇಷ್ಟು ವಿಚಾರವನ್ನು ಕೇಳಿದ್ವಿ. ಇದನ್ನು ಕಂಡಂತಹ ಯಶೋಧ ಏನ್ ಮಾಡಿದಳು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಥ ಆತ್ತ ಎಷ್ಟಿಂ, ಎಷ್ಟಿ ಅಂತ ಹೇಳಿದ್ರೆ ಕೋಲು, ಕಟ್ಟಿಗೆ ಅಂತ. ಯಾವಾಗ ಕೃಷ್ಣ ಇಷ್ಟೆಲ್ಲ ತುಂಟಾಟ ಮಾಡ್ತಾ ಇದ್ನೋ ಆವಾಗ ಈ ಯಶೋದೆ ಏನ್ ಮಾಡಿದಳು, ಆತ್ತ ಎಷ್ಟಿ, ಕೈಯಲ್ಲಿ ಕೋಲನ್ನ ಹಿಡಿದುಕೊಂಡು ಕೃಷ್ಣನಿಗೆ ಹೊಡಿಲಿಕ್ಕೆ ಅಂತ ಬರ್ತಾಳೆ. ಎಷ್ಟಿ ಅಂತ ಹೇಳಿದ್ರೆ ಕೋಲು ಅಂತ. ಅವು ಅನೇಕ ಕೆಲವೊಂದು ಈ ಭಾಗವತದ ಅಥವಾ ಇನ್ಯಾವುದೋ ಪುರಾಣಗಳ ಕನ್ನಡ ಅನುವಾದದ ಪುಸ್ತಕಗಳನ್ನು ನೋಡಿದಾಗ ಅಲ್ಲಿ ನೋಡಿರ್ತೇವೆ, ಋಷಿ ಎಷ್ಟಿಯಂತೆ ಆಗಿದ್ದ ತಪಸ್ಸನ್ನು ಮಾಡಿ ಅಂತ. ಅಂದ್ರೆ ತಪಸ್ಸು ಮಾಡಿ ಮಾಡಿ ಅವನ ದೇಹ ಕಟ್ಟಿಗೆಯಂತೆ ಆಗಿತ್ತು, ಅಷ್ಟು ತೆಳ್ಳಗಾಗಿತ್ತು ಅಂತ. ಹಾಗೆ ಎಷ್ಟಿ ಅಂತ ಹೇಳಿದ್ರೆ ಕೋಲು ಅಥವಾ ಕಟ್ಟಿಗೆ ಅಂತ. ಹೀಗೆ ಆತ್ತ ಎಷ್ಟಿ ಕೋಲನ್ನು ಹಿಡಿದುಕೊಂಡು ಬರ್ತಾ ಇದ್ಲು. ಸರಿಯಾಗಿ ಕೇಳಿಸ್ತಾ ಇದೆ ವಾಯ್ಸ್ ನಂದು?
ಕೇಳಿಸ್ತಿದೆ.
ಕೇಳಿಸ್ತಾ ಇದೆ ಆಚಾರ್ಯ.
ಸರಿ ಸರಿ. ಹೀಗೆ ಕೋಲು ಹಿಡ್ಕೊಂಡು ಬರ್ತಾ ಇದ್ಲು ಮಗನಿಗೆ ಹೊಡಿಬೇಕು ಅಂತ. ಅಂದ್ರೆ ನೋಡಿ, ಎರಡು ಸಲ ಕೃಷ್ಣ ತನ್ನ ತಾಯಿಗೆ ತನ್ನ ವಿಶ್ವರೂಪವನ್ನು ತೋರಿಸಿದ್ದಾನೆ. ವಿಶ್ವರೂಪ ತೋರಿಸಿದ ಸಂದರ್ಭದಲ್ಲಿ ಇವನು ತನ್ನ ಮಗನಲ್ಲ, ಸಾಕ್ಷಾತ್ ಪರಮಾತ್ಮ ಅಂತೆಲ್ಲ ಬುದ್ಧಿ ಬಂದಿರುತ್ತೆ. ಸ್ವಲ್ಪ ದಿವಸ ಅಥವಾ ಸ್ವಲ್ಪ ಹೊತ್ತು ಮತ್ತೆ ತನ್ನ ಮಗ ಏನಂತ ವ್ಯಾಮೋಹ ಜಾಸ್ತಿ ಆಗುತ್ತೆ. ಹಾಗೆ ಯಶೋದೆಗೆ ಪರಮಾತ್ಮ ಎರಡು ಬಾರಿ ವಿಶ್ವರೂಪ ದರ್ಶನ ಮಾಡಿಸಿದ್ದರೂ ಕೂಡ ಯಾವಾಗ ಕೃಷ್ಣ ಮೊಸರಿನ ಗಡಿಗೆಯನ್ನ ಹೊಡೆದು ಬೆಣ್ಣೆ ತೆಗೆದು ತಿಂದನೋ ತಕ್ಷಣ ಏನ್ ಮಾಡಿದಳು, ಆ ಕೃಷ್ಣನಿಗೇನೆ ಕೋಲ್ ತೊಗೊಂಡು ಹೊಡಿಲಿಕ್ಕೆ ಅಂತ ಬಂದ್ಬಿಟ್ಲು. ಹಾಗೆ ಮನುಷ್ಯನ ಬುದ್ಧಿ ಅಂದೇ ಅಷ್ಟು ಸ್ಥಿಮಿತ ಇರೋದಿಲ್ಲ ಅಂತ ಪರಮಾತ್ಮ ಆ ಮಾಯೆಯನ್ನ ವ್ಯಕ್ತ ಹಾಕಿ ಬಿಟ್ಟಿದ್ದ ಯಶೋದೆಗೆ. ಹಾಗೆ ಮತ್ತೆ ತನ್ನ ಮಗ ತಪ್ಪು
ಆಚಾರ್ಯ ವಾಯ್ಸ್ ಬ್ರೇಕ್ ಆಗ್ತಿದೆ ಆಚಾರ್ಯ.
ಕೋಲ್ ಹಿಡ್ಕೊಂಡು ಬಂದ್ಲು.
ಆಚಾರ್ಯ ವಾಯ್ಸ್ ಬ್ರೇಕ್ ಆಗ್ತಾ ಇದೆ.
ಹಾ ಹಾ ಮಾಡು, ಒಂದ್ ನಿಮಿಷ. ಸ್ವಮಾತರಂ ಜಗದ್ಗುರು, ಇಂತಹ ತನ್ನ ತಾಯಿಯಾದಂತಹ ಇವಳನ್ನ ಯಶೋದೆಯನ್ನು ನೋಡಿದಂತಹ ಪರಮಾತ್ಮ ತಾನೇನ್ ಮಾಡಿದ, ಅವಳು ಕೈಗೆ ಕಟ್ಟಿಗೆ ತೆಗೆದುಕೊಂಡ ತಕ್ಷಣ ತಾನೇ ಮಾಡ್ಲಿಕ್ಕೆ ಶುರು ಮಾಡಿದ, ಪುಪ್ಲುವೆ ಓಡ್ಲಿಕ್ಕೆ ಅಂತ ಶುರು ಮಾಡಿಬಿಟ್ಟ. ಓಡ್ಲಿಕ್ಕೆ ಅಂತ ಶುರು ಮಾಡಿದ. ಅಂತಹ
ಓಡಲಿಕ್ಕೆ ಅಂತ ಶುರು ಮಾಡಿದ. ಶುರು ಮಾಡಿದಾಗ ಅವನನ್ನು ನೋಡಿ ಯಶೋದೆಯು ಕೂಡ ಹಿಂದೆ ಓಡಲಿಕ್ಕೆ ಶುರು ಮಾಡ್ತಾಳೆ. ಅದಕ್ಕೆ ಆಚಾರ್ಯರು ಅಲ್ಲಿ ಬಳಕೆ ಮಾಡುವಂಥ ಒಂದು ಪದ ನೋಡಿ, ಮನೋವಿದೂರಂ, ಪರಮಾತ್ಮ ಎಂಥವನು, ಮನಸ್ಸಿಗೂ ಸಿಗದಂಥವನು. ಮನಸ್ಸಿಗೂ ಸಿಗದೇ ಇರುವಂತಹ ಪರಮಾತ್ಮನನ್ನು ತನ್ನ ಕೈಯಲ್ಲಿ ಹಿಡಿಬೇಕು ಅಂತ ಯಶೋದೆ ಅವನ ಹಿಂದೆ ಓಡ್ತಾ ಇದ್ದಾಳೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅರ್ಥಾತ್ ಪರಮಾತ್ಮ ಕೈಗೂ ಸಿಗೋವನಲ್ಲ, ಮನಸ್ಸಿಗೂ ಸಿಗೋವನಲ್ಲ, ಎಲ್ಲ ಇಂದ್ರಿಯಗಳಿಗೂ ಕೂಡ ದೂರದಲ್ಲಿ ಇರುವಂಥವನು ಪರಮಾತ್ಮ ಎಂಬುದಾಗಿ ಆಚಾರ್ಯರು ಈ ಮೂಲಕ ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಕೃಷ್ಣನನ್ನು ಹಿಂಬಾಲಿಸಿಕೊಂಡು ತಾಯಿ ಓಡ್ತಾ ಇದ್ದಾಳೆ ಅವನ ಹಿಂದೆ. ಆದರೆ ಆ ಪರಮಾತ್ಮ ಮನಸ್ಸಿಗೂ ಸಿಗದಂಥವನು ಎಂಬುದಾಗಿ ಆ ಯಶೋದೆಗೆ ಗೊತ್ತೇ ಇಲ್ಲ. ಮುಂದಿನ ಶ್ಲೋಕ. ಪುನಃ ಸಮೀಕ್ಷ್ಯ ತಚ್ಛ್ರಮಂ ಜಗಾಮ ತತ್ಕರಗ್ರಹಂ ಪ್ರಭುಃ ಸ್ವಭಕ್ತವಶ್ಯತಾಂ ಪ್ರಕಾಶಯನ್ ಉರುಕ್ರಮಃ. ಪರಮಾತ್ಮ ಎಂಥವನು? ಉರುಕ್ರಮ, ಅನೇಕ ರೀತಿಯಾದಂತಹ ಕ್ರಮಗಳನ್ನು, ಲೀಲೆಗಳನ್ನು ತೋರಿಸುವಂಥವನು ಪರಮಾತ್ಮ. ಅಂತಹ ಪರಮಾತ್ಮ ತಾನು ತಾಯಿ ಹತ್ರ ನೋಡ್ತಾನೆ ಒಂದ್ಸಲ. ಹಿಂದೆ ಓಡಿ ಓಡಿ ಬಂದು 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 ತಾಯಿಗೆ ತಚ್ಶ್ರಮ, ತುಂಬ ಶ್ರಮ ಆಗಿಬಿಟ್ಟಿದೆ. ತಾಯಿಗೆ ಶ್ರಮ ಆಗಿದೆ, ತಾಯಿಗೆ ಆಯಾಸ ಆಗಿದೆ ಅಂತ ಪರಮಾತ್ಮ ಏನು ಮಾಡಿದ? ತತ್ಕರಗ್ರಹಂ ಜಗಾಮ, ಅವಳ ಕೈಗೆ ಸಿಕ್ಬಿಟ್ಟ, ತನ್ನಷ್ಟು ತಾನೇ ಸಿಕ್ಬಿಟ್ಟ. ಈ ರೀತಿ ಯಾಕೆ ಮಾಡಿದ ಅಂತ ಹೇಳಿದ್ರೆ, ಪರಮಾತ್ಮ ಕೇವಲ ಮನಸ್ಸಿಗೆ ಸಿಲುಕದವನು ಮಾತ್ರ ಅಲ್ಲ, ಸ್ವಭಕ್ತ ವಶ್ಯತ, ಯಾರು ಭಕ್ತಿಯಿಂದಾಗಿ ಪರಮಾತ್ಮನನ್ನು ಚಿಂತನೆ ಮಾಡ್ತಾರೋ ಅವರ ವಶವಾಗುವುದು ಕೂಡ ಪರಮಾತ್ಮನ ಸ್ವಭಾವ, ಧರ್ಮ. ಹಾಗಾಗಿ ಪರಮಾತ್ಮ ತಾನೇ ಮಾಡ್ತಾ ಇದ್ದಾನೆ, ತನ್ನ ಭಕ್ತಳೆನಿಸಿದಂತಹ, ತಾನೇ ಮಗನಾಗಿ ಹುಟ್ಟಬೇಕು ಅಂತ ಹಿಂದೆ ತಪಸ್ಸು ಮಾಡಿದಂತಹ ಈ ಒಂದು ಯಶೋದೆ ಕೈಗೆ ತಾನು ಸಿಕ್ಕಿಬಿಟ್ಟ. ಸಿಕ್ಕಿ ಏನು ಮಾಡ್ತಾ ಇದ್ದಾನೆ? ತಾನು ಸ್ವಭಕ್ತ ವಶಗ, ತನ್ನ ಭಕ್ತರ ಅಧೀನ ಎಂಬುದನ್ನು ತೋರಿಸ್ತಾ ಇದ್ದಾನೆ ಎಂಬುದನ್ನು ತಿಳಿಸ್ತಾ ಇದ್ದಾನೆ. ಒಟ್ಟಿನಲ್ಲಿ ಯಶೋದೆ ಕೈಗೆ ಪರಮಾತ್ಮ ಸಿಕ್ಕ. ಸಿಕ್ಕ ಮೇಲೆ ಮಾಡಿದಳು, ಸದಾ ವಿಮುಕ್ತಮೀಶ್ವರಂ ನಿಬದ್ಧು ಮಂಜಸಾದದೆ ಯದೈವ ಧಾಮಗೋಪಿಕ ನ ತತ್ ಪುಪೂರ ತಂಪ್ರತಿ. ಪರಮಾತ್ಮ ವಾಸ್ತವಿಕವಾಗಿ ಎಂಥವನು ಅಂತ ಹೇಳಿ ವಿಮುಕ್ತ, ನಿತ್ಯ ಮುಕ್ತ ಅವನು, ಯಾವುದೇ ರೀತಿಯಾದಂಥ ದುಃಖ ದುಗುಡಗಳು ಯಾವುದೂ ಇಲ್ಲ, ಸರ್ವಸಮರ್ಥ. ಅಂತಹ ಸರ್ವಸಮರ್ಥನಾದಂತಹ ನಿತ್ಯ ಮುಕ್ತನಾದಂತಹ ಆ ಪರಮಾತ್ಮನನ್ನು ಯಶೋದೆ ಮಾಡ್ತಾಳೆ, ಇವನನ್ನು ಹೀಗೆ ಬಿಟ್ಟುಬಿಟ್ರೆ ಇವನ ತುಂಟಾಟ ಜಾಸ್ತಿ ಆಗುತ್ತೆ ಅಂತ ಇವನನ್ನು ಕಟ್ಟಿ ಹಾಕಬೇಕು ಅಂತ ತೀರ್ಮಾನ ಮಾಡ್ತಾಳೆ. ಕಟ್ಟಿ ಹಾಕಬೇಕು ಅಂತ ತೀರ್ಮಾನ ಮಾಡಿ ಏನು ಮಾಡಿದಳು? ಯದೈವ ದಾಮಗೋಪಿಕ, ದಾಮವನ್ನು, ಹಗ್ಗವನ್ನು ಹಿಡಿದುಕೊಂಡಂತೆ, ಹಗ್ಗದಿಂದ ಇವನು ಕಟ್ಟಿ ಹಾಕಬೇಕು ಅಂತ. ಅದಕ್ಕೋಸ್ಕರನೇನೆ ಪರಮಾತ್ಮನಿಗೆ ದಾಮೋದರ ಅಂತ ಹೆಸರು. ದಾಮ ಅಂತ ಹೇಳಿದರೆ ಹಗ್ಗ, ಅದನ್ನು ಕಟ್ಟಿಕೊಂಡಂಥವನು ಅಂತ. ಅಂತಹ ಪರಮಾತ್ಮನನ್ನು ಹಗ್ಗದಿಂದಾಗಿ ಕಟ್ಟಬೇಕು ಅಂತ ಯಶೋದೆ ಹಗ್ಗ ತೆಗೆದುಕೊಂಡ್ಳು. ಆದರೆ ನ ತತ್ ಪುಪೂರ, ಪುಪೂರ ಅಂಥೇಳಿ ಸಾಕಾಯಿತು ಅಂತ, ನ ಪುಪೂರ ಅಂತೇಳಿ ಸಾಕಾಗಲಿಲ್ಲ ಅಂತ. ಅಂದರೆ ಹಗ್ಗವನ್ನು ಎತ್ತಿಕೊಂಡು ಕೃಷ್ಣನನ್ನು ಕಟ್ಟಬೇಕು ಅಂತ ಅಂದ್ಕೊಂಡ್ರೆ ಏನಾಗಲಿಲ್ಲ, ಆ ಹಗ್ಗ ಸಾಕಾಗಲೇ ಇಲ್ಲ, ಕಟ್ಟಲಿಕ್ಕೆ ಆಗಲೇ ಇಲ್ಲ ಹಗ್ಗದಿಂದಾಗಿ ಅಂತ. ಮುಂದೆ ಸಮಸ್ತಧಾಮ ಸಂಚಯ ಸುಸಂಧಿತೋಪ್ಯಪೂರ್ಣತಾಂ ಯಯಾವನಂತ ವಿಗ್ರಹೇ ಶಿಶುತ್ವ ಸಂಪ್ರದರ್ಶಕೇ.
ಶಿಶುತ್ವ ಸಂಪ್ರದರ್ಶಕೆ. ಪದಚ್ಛೇದ. ಸಮಸ್ತದಾಮ ಸಂಚಯ ಸುಸಂಧಿತಃ ಅಪಿ ಅಪೂರ್ಣತಾಂ ಯಯೌ ಅನಂತ ವಿಗ್ರಹೇ ಶಿಶುತ್ವ ಸಂಪ್ರದರ್ಶಕೆ. ಸಾಕಾಗ್ಲಿಲ್ಲ ಹಗ್ಗ. ಕೊನೆಗೆ ತಾನೇ ಮಾಡಿದಳು. ಸಮಸ್ತ ದಾಮ ಸಂಚಯ, ಎಲ್ಲ ಮನೆಯಲ್ಲಿದ್ದಂತಹ ಹಗ್ಗಗಳು, ಮನೆ ಗೋಕುಲ ಹಸುಗಳನ್ನ ಕಟ್ಟಲಿಕ್ಕೆ ಕರುಗಳನ್ನು ಕಟ್ಟಲಿಕ್ಕೆ ಹಗ್ಗಗಳು ಬೇಕಾದಷ್ಟು ರಾಶಿ ರಾಶಿ ಇರ್ತವೆ. ಹಾಗಾಗಿ ಆ ಎಲ್ಲ ಹಗ್ಗಗಳನ್ನು ಕೂಡ ಸಂಚಯ ಕೂಡಿಸಿಕೊಂಡು ದೊಡ್ಡ ಹಗ್ಗ ಅಂತ ಮಾಡಿದಳು. ಆ ಎಷ್ಟು ಹಗ್ಗಗಳನ್ನು ಮಾಡಿದರೂ ಕೂಡ ಅದೇನಾಯಿತು, ಸುಸಂಧಿತ, ಚೆನ್ನಾಗಿ ಜೋಡಿಸಿದರೂ ಕೂಡ ಅಪೂರ್ಣತಾಂ ಯಯೌ, ಅವನನ್ನ ಕಟ್ಟಲಿಕ್ಕೆ ಆಗಲೇ ಇಲ್ಲ. ಒಂದು ಹಗ್ಗ ಆಯ್ತು, ಎರಡು ಹಗ್ಗ ಆಯ್ತು, 100 ಹಗ್ಗ ಆಯ್ತು, ಮನೆಯಲ್ಲಿದ್ದಂತಹ ಎಲ್ಲ ಹಗ್ಗಗಳನ್ನು ಸೇರಿಸಿದರೂ ಕೂಡ ಆ ಪುಟ್ಟ ಕೃಷ್ಣನನ್ನ ಕಟ್ಟಲಿಕ್ಕೆ ಆಗಲಿಲ್ಲ ಅಂತೆ. ಎಂಥವನು ಪರಮಾತ್ಮ? ಯಯೌ ಅನಂತ ವಿಗ್ರಹ, ಪರಮಾತ್ಮ ಅವನ ದೇಹಕ್ಕೆ ಕೊನೆ ಅನ್ನೋದಿಲ್ಲ, ಅನಂತ ರೂಪ ಇರುವಂಥವನು, ಒಂದೊಂದು ರೂಪವು ಕೂಡ ಮತ್ತೆ ಅನಂತವಾದದ್ದು. ಅಂತಹ ಅನಂತ ಶರೀರ ಇರುವಂತಹ ಪರಮಾತ್ಮ ಈಗೇನಾಗಿದ್ದಾನೆ? ಶಿಶುತ್ವ ಸಂಪ್ರದರ್ಶಕ್ಕೆ, ಸಣ್ಣ ಶಿಶುವಾಗಿ ಬಂದಿದ್ದಾನೆ. ಆದರೆ ವಾಸ್ತವಿಕವಾಗಿ ಅವನ ಶರೀರ ಅನಂತ, ಕೊನೆ ಇರದದ್ದು. ಅಂತಹ ಪರಮಾತ್ಮನನ್ನ ಕಟ್ಟಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹೇಗೆ ನಾವು ದ್ವಾದಶಸ್ತೋತ್ರದಲ್ಲಿ ಕೇಳಿದಿವಿ, ಅನಂತಂ ಅಂತವದಿವ ಭುಜಯೋಹೋ ಅಂತರಂಗತಂ ಅಂತ. ಪರಮಾತ್ಮನ ಎದೆ ಹೇಗಿದೆ ಅಂತ ಹೇಳಿ ಅನಂತ, ಅದಕ್ಕೆ ಕೊನೆ ಅನ್ನೋದೇ ಇಲ್ಲ. ಅನಂತ ಕೊನೆ ಇಲ್ಲದೆ ಇರುವಂತಹ ಅವನ ಎದೆ ಅಂತವದಿವ, ಕೊನೆ ಇರುವಂತೆ ಏನಾಗಿದೆ, ಭುಜಯೋರಂತರಂಗತಂ, ಎರಡು ಭುಜಗಳ ಮಧ್ಯದಲ್ಲಿ ಇದೆ ಅಂತ. ಅಂದ್ರೆ ನಮಗೆ ಕಾಣುವಂತೆ ಆ ರೀತಿ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ ಅನಂತವಾಗಿ. ಹಾಗಾಗಿ ಪರಮಾತ್ಮ ತನ್ನ ಎದೆಯನ್ನ ಪುಟ್ಟದಾಗಿ ಮಾಡಿಕೊಂಡಂತೆ ತೋರಿಸ್ಕೊಳ್ತಾನೆ. ಆದ್ರೆ ಪರಮಾತ್ಮನ ಹೃದಯ, ಎದೆ ವಾಸ್ತವಿಕವಾಗಿ ಅನಂತವಾದದ್ದು ಅಂತ. ಹಾಗೆ ಪರಮಾತ್ಮ ಅವನ ದೇಹ ಅನಂತವಾದದ್ದು, ಆದರೆ ಶಿಶುತ್ವ ಸಂಪ್ರದರ್ಶಕೆ, ಶಿಶುವಿನಂತೆ ಆ ಶರೀರ ತೋರಿಸ್ತಾ ಇದ್ದಾನೆ. ಹಾಗಾಗಿ ಏನಾಗ್ಲಿಲ್ಲ, ಎಲ್ಲ ಹಗ್ಗಗಳನ್ನ ರಾಶಿ ಮಾಡಿ ಜೋಡಿಸಿದರೂ ಕೂಡ ಪರಮಾತ್ಮನ ಆ ದೇಹವನ್ನ ಕಟ್ಟಲಿಕ್ಕೆ ಯಶೋಧಾದೇವಿಗೆ ಸಾಧ್ಯ ಆಗಲಿಲ್ಲ. ಮುಂದೆ ಅಬಂಧ ಯೋಗ್ಯತಾಂ ಪ್ರಭು ಪ್ರದರ್ಶ್ಯ ಲೀಲಯಾ ಭರಃ.
ಪುನಃ ಅಂತ ಇದೆ.
ಹಾ, ನಾನೇನ್ ಹೇಳಿದೆ?
ಬರಹ ಅಂತಂದ್ರಿ.
ಹಾ, ಇಲ್ಲ, ಲೀಲಯಾ ಪುನಃ, ಪುನಃ ಕರೆಕ್ಟ್. ಪ್ರದರ್ಶ್ಯ ಲೀಲಯಾಂ ಪುನಃ.
ಸ ಏಕ ವತ್ಸಪಾಶಕ ಅಂತರಂ ಗತೋಖಿಲಂಭರಃ. ಪದಚ್ಛೇದ. ಅವಂಧಯೋಗ್ಯತಾಂ ಪ್ರಭುಃ ಪ್ರದರ್ಶ್ಯ ಲೀಲಯಾ ಪುನಃ ಸಹ ಏಕವತ್ಸಪಾಶಕಾಂತರಂ ಗತಃ ಅಖಿಲಂಭರಃ. ಹೀಗೆ ಪರಮಾತ್ಮ ಮನೆಯಲ್ಲಿರುವಂತಹ ಎಲ್ಲ ಹಗ್ಗಗಳನ್ನು ಕೂಡ ಕಟ್ಟಿದರು, ಕಟ್ಲಿಕ್ಕಾಗ್ಲಿಲ್ಲ ಅನ್ನೋದ್ರಿಂದ ಏನ್ ತೋರಿಸಿದ ಪರಮಾತ್ಮ? ಅಬಂಧ ಯೋಗ್ಯತ, ತಾನು ಬಂಧನಕ್ಕೆ ಯೋಗ್ಯನಾದವನಲ್ಲ, ಅರ್ಥಾತ್ ತನ್ನನ್ನ ಹಗ್ಗದಿಂದ ಅಥವಾ ಇನ್ಯಾವುದರಿಂದಲೂ ಕಟ್ಟಿ ಹಾಕ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ತೋರಿಸಿದ. ಅಬಂಧ ಯೋಗ್ಯತಾಂ ಪ್ರಭು ಪ್ರದರ್ಶ, ಹೀಗೆ ತೋರಿಸಿ ಮುಂದೆ ಲೀಲೆಯಿಂದ ತಾನೇನ್ ಮಾಡ್ತಾ ಇದ್ದಾನೆ? ಅಖಿಲಂಭರಃ, ಎಲ್ಲವನ್ನೂ ಹೊತ್ತಂಥವನು. ಹಿಂದೆ ನಾವು ಹೇಗೆ ಯಶೋದೆ ಪರಮಾತ್ಮನ ಆ ಪುಟ್ಟ ಬಾಯಿಲಿ ಇಡೀ ಬ್ರಹ್ಮಾಂಡವನ್ನೇ ಕಂಡಳು, ಹೀಗೆ ಪರಮಾತ್ಮ ಅಖಿಲಂಭರ, ಅವನು ವಿಶ್ವಂಭರ, ಇಡೀ ವಿಶ್ವವನ್ನೇ ಹೊತ್ತುಕೊಂಡಂಥವನು. ಅಂತಹ ಪರಮಾತ್ಮ ತಾನೇನ್ ಮಾಡಿದ? ಇಲ್ಲಿಯ ತನಕ ಮನೆಯಲ್ಲಿ ಇದ್ದಂತಹ ಎಲ್ಲ ದೊಡ್ಡ ದೊಡ್ಡ ಹಗ್ಗಗಳನ್ನ ಸೇರಿಸಿ ಕಟ್ಟಲಿಕ್ಕೆ ಪ್ರಯತ್ನ ಮಾಡಿದರೂ ಕೂಡ ಆ ಪುಟ್ಟ ಕೃಷ್ಣನನ್ನ ಕಟ್ಟಲಿಕ್ಕೆ ಸಾಧ್ಯ ಆಗಲಿಲ್ಲ. ಈಗ ಏಕವತ್ಸ ಪಾಶಕಾಂತರ, ಯಾವುದೋ ಭಾರಿ ದೊಡ್ಡ ಹಗ್ಗ ಅಲ್ಲ ಅಥವಾ ದೊಡ್ಡ ಆಕಳನ್ನ ಕಟ್ಟುವಂತ ಹಗ್ಗ ಅಲ್ಲ, ಏಕವತ್ಸ ಸಣ್ಣ ಒಂದು ಕರುವನ್ನ ಕಟ್ಟುವಂತಹ ಹಗ್ಗಕ್ಕೆ ತಾನೇ ಮಾಡಿದ? ಅಂತರಂ ಗತಃ, ಅದಕ್ಕೆ ತಾನು ಬಂಧನಕ್ಕೊಳಗಾಯಿದ ಅಂತ. ಅಂದ್ರೆ ಈ ರೀತಿಯಾಗಿ ಪರಮಾತ್ಮ ತಾನು ಆ ಒಂದು ಲೀಲೆಯನ್ನು ತೋರಿಸಿದ, ತನ್ನನ್ನು ಕಟ್ಟಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಆಗಲಿಲ್ಲ ಅಂತ. ಆದರೆ ಆ ಯಶೋದೆಯ ಭಕ್ತಿ ಭಾವಕ್ಕೆ ಮನಸೋತು ಕರಗಿ ತಾನೇ ಮಾಡ್ತಾ ಇದ್ದಾನೆ. ಅಷ್ಟು ದೊಡ್ಡ ದೊಡ್ಡ ಹಗ್ಗಗಳನ್ನು ಕಟ್ಟಲಿಕ್ಕೆ ಆಗದೆ ಹೋದರೂ ಕೂಡ ಒಂದು ಸಣ್ಣ ಕರುವನ್ನು ಕಟ್ಟುವಂತ ಹಗ್ಗಕ್ಕೆ ತಾನೇ ಮಾಡಿದ, ಬಂಧನಕ್ಕೆ ಒಳಗಾದ. ಆವಾಗ ಯಶೋದೆಗೆ ಸಮಾಧಾನ ಆಯಿತು, ನಾನು ಕೃಷ್ಣನನ್ನ ಕಟ್ಟಿಬಿಟ್ಟೆ ಅಂತ. ಮುಂದೆ ಸುತಸ್ಯ ಮಾತೃವಶ್ಯತಾಂ ಪ್ರದರ್ಶ್ಯ ಧರ್ಮಮೀಶ್ವರಃ ಬಭಂಜತೌ ದಿವಿಸ್ಪೃಶೌ ಯಮಾರ್ಜುನೌ ಸುರಾತ್ಮಜೌ.
ಪದಚ್ಛೇದ. ಸುತಸ್ಯ ಮಾತೃವಶ್ಯತಾಂ ಪ್ರದರ್ಶ್ಯ ಧರ್ಮಂ ಈಶ್ವರಃ ಬಭಂಜ ತೌ ದಿವಿಸ್ಪೃಶೌ ಯಮಾರ್ಜುನೌ ಸುರಾತ್ಮಜೌ. ಯಾಕೆ ಕಟ್ಟಿಸ್ಕೊಂಡ ಪರಮಾತ್ಮ, ಬಿಟ್ಕೊಡ್ಬೋದಲ್ಲ ಹಾಗೆ ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತಾ ಇದ್ದಾರೆ, ಪರಮಾತ್ಮ ತೋರಿದಂತಹ ಒಂದೊಂದು ಕ್ರಿಯೆಯಲ್ಲೂ ಕೂಡ ಒಂದೊಂದು ಪರಮಾತ್ಮನ ಸಂದೇಶ ಇದೆ ಅಂತ ಹೇಳ್ತಾ ಇದ್ದಾರೆ. ಹಿಂದೆ ಕಟ್ಟಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ, ಯಾಕೆ? ತನ್ನನ್ನ ಕಟ್ಟಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ. ಪರಮಾತ್ಮ ಬೇಗನೆ ತನ್ನ ತಾಯಿಯ ಕೈಗೆ ಸಿಗಲಿಲ್ಲ. ಯಾಕೆ ಸಿಗಲಿಲ್ಲ? ತಾನು ಮನಸ್ಸಿಗೂ ದೂರನಾದಂಥವನು, ಕೈಗೆ ಸಿಗಲಿಕ್ಕೆ ಸಾಧ್ಯವಾಗದೇ ಇರುವಂಥವನು ಅಂತ. ಮತ್ತೆ ತಾಯಿ ಕೈಗೆ ಸಿಕ್ಕ, ಯಾಕೆ ಅಂತ ಹೇಳಿದ್ರೆ ತಾನು ಭಕ್ತರ ವಶನಾದಂಥವನು ಅಂತ ತಿಳಿಸ್ಲಿಕ್ಕೋಸ್ಕರ ಸಿಕ್ಕ. ಈಗ ಯಾಕೆ ಆ ಒಂದು ಕಟ್ಟಿಸ್ಕೊಂಡ ಅಂತ ಹೇಳಿದ್ರೆ ಸುತಸ್ಯ ಮಾತೃವಶ್ಯತಾಂ. ನೋಡಿ, ಆಚಾರ್ಯ ತಿಳಿಸ್ತಾ ಇರುವಂತಹ ಮಾತು, ಮಕ್ಕಳಾದಂಥವ್ರು ಯಾವತ್ತೂ ಕೂಡ ಮಾತೃವಶ, ತಂದೆ ತಾಯಿಗಳಿಗೆ ಅಧೀನರಾಗಿರಬೇಕು. ಹಾಗಾಗಿ ಅದರಲ್ಲೂ ಕೂಡ ತಾಯಿಗೆ ವಿಶೇಷವಾಗಿ. ಹಾಗಾಗಿ ಮಕ್ಕಳಾದಂಥವರು ತಾಯಿಯ ಅಧೀನದಲ್ಲಿರಬೇಕು, ಅವರಂತೆ ನಡೆದುಕೊಳ್ಳಬೇಕು ಅನ್ನೋದನ್ನ ಜಗತ್ತಿಗೆ ತೋರಿಸಲಿಕ್ಕೋಸ್ಕರ ಆ ಧರ್ಮಂ ಪ್ರದರ್ಶ್ಯ, ಆ ಒಂದು ಮಾತೃವಶತ್ವ ಎನ್ನುವಂತಹ ಧರ್ಮವನ್ನ ಜಗತ್ತಿಗೆ ಪರಮಾತ್ಮ ತೋರಿಸಲಿಕ್ಕೋಸ್ಕರ ತಾನೇನ್ ಮಾಡ್ತಾ ಇದ್ದಾನೆ, ಆ ಒಂದು ಸಣ್ಣ ಕರು ಕಟ್ಟುವಂತಹ ಹಗ್ಗಕ್ಕೆ ಕಟ್ಟಿಸಿಕೊಂಡ ತನ್ನ ತಾಯಿಯಿಂದಾಗಿ. ಅದರಿಂದ ಏನಾಯ್ತು, ತಾಯಿಗೆ ಒಂದು ಸಮಾಧಾನ ಆಯ್ತು, ನಿರಮ್ಮಳತ ಆಯ್ತು. ಆಯ್ತು, ಅವನನ್ನ ಕೃಷ್ಣನನ್ನ ಒಂದು ಹಗ್ಗಕ್ಕೆ ಕಟ್ಟಿ ಆ ಹಗ್ಗ ಮತ್ತೆ ಮುಂದೆ ಹೋಗ್ಬಾರ್ದು ಅಂತ ತಾನೇ ಮಾಡಿದಳು. ಹಗ್ಗವನ್ನ ಒಂದು ಒರಳು ಕಲ್ಲಿ ಕಟ್ತಾಳೆ, ತಾನು ತನ್ನ ಪಾಡಿಗೆ ತನ್ನ ಕೆಲಸ ಮಾಡ್ಲಿಕ್ಕೆ ಅಂತ ಹೋಗ್ಬಿಡ್ತಾಳೆ. ಪರಮಾತ್ಮ ತಾನೇ ಮಾಡ್ತಾ ಇದ್ದಾನೆ, ಆ ಒರಳು ಕಲ್ಲನ್ನ ಎಳೆದುಕೊಂಡು ಹೋಗಿ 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 ಕಾಡಿಗೆ ಹೋದ. ಕಾಡಿಗೆ ಹೋದಾಗಲ್ಲೇನಾಗಿತ್ತು, ಎರಡು ಅರ್ಜುನ ಅರ್ಜುನ ಅಂತ ಹತ್ತಿ ಮರ ಅಂತ, ಎರಡು ಹತ್ತಿ ಮರಗಳಿದ್ದು. ಯಮೌ ಯಮೌ ಅಂತ ಹೇಳಿ ಹಿಂದೆ ನಾವು ಅನೇಕ ಸಲ ನೋಡಿದಂತೆ ಅವಳಿ ಜವಳಿ ಅಂತ, ಎರಡು ಅವಳಿ ಜವಳಿಗಳ ಅಂತ ಒಟ್ಟಿಗೆ ಬೆಳೆದಂತಹ ಹತ್ತಿ ಮರಗಳಿದ್ದು, ಅರ್ಜುನ ವೃಕ್ಷಗಳಿದ್ದು. ಹೇಗಿದ್ದು ಅಂತ ಹೇಳಿ ದಿವಿಸ್ಪೃಶವು ಅಂತ. ದಿವಿಸ್ಪೃಶವು ಅಂತ ಹೇಳಿದ್ರೆ ಆಕಾಶ ಎತ್ತರಕ್ಕೆ ಬೆಳೆದಿದ್ದು ಅಂತ, ಅಂದ್ರೆ ಅತ್ಯಂತ ಹೈಟ್, ತುಂಬಾ ಎತ್ತರಕ್ಕೆ ಬೆಳೆದಂತಹ ಎರಡು ಅವಳಿ ಜವಳಿ ಹತ್ತಿ ಮರಗಳು. ಅಂತಹ ಹತ್ತಿ ಮರಗಳನ್ನ ಪರಮಾತ್ಮ ತಾನೇ ಮಾಡಿದ, ಬಭಂಜ ಬೀಳಿಸಿದ ಅಂತ. ಮರಗಳನ್ನ ಯಾಕೆ ಬೀಳಿಸಿದ ಸುಮ್ನೆ ಅಂತ ಹೇಳಿ ಅದಕ್ಕೆ ಹೇಳ್ತಾ ಇದ್ದಾರೆ, ಅವರಿಬ್ಬರು ಕೂಡ ಅಂದ್ರೆ ಆ ಮರಗಳೆರಡೂ ಕೂಡ ಸುರಾತ್ಮಜವು, ದೇವತೆಗಳ ಮಕ್ಕಳು, ಅರ್ಥಾತ್ ಕುಬೇರನ ಮಕ್ಕಳು ಅಂತ. ಆ ಕುಬೇರನ ಮಕ್ಕಳ ಯಾಕೆ ಮರಗಳಾಗಿ ಹುಟ್ಟಿದ್ರು ಅಂತ ಮುಂದೆ ತಿಳಿಸ್ತಾ ಇದ್ದಾರೆ. ಪುರಾಧುನಿಶ್ಚ ಮುಸ್ತಥ ಅಪಿಪೂತನಾ ಸಮನ್ವಿತೌ ಅನೋಕ್ಷ ಸಂಯುತೌ ತಪಃ ಪ್ರಚಕ್ರತುಃ ಶಿವಾಂ ಪ್ರತಿ. ತಯಾವರೋಪ್ಯವಧ್ಯತ ಚತುರ್ಷು ಚ ಪ್ರಯೋಜಿತಃ. ಪದಚ್ಛೇದ. ಪುರ ಧುನಿಃ ಚಮುಃ ತಥಾ ಅಪಿ ಪೂತನಾ ಸಮನ್ವಿತೌ ಅನೋಕ್ಷ ಸಂಯುತೌ ತಪಃ ಪ್ರಚಕ್ರತುಃ ಶಿವಾಂ ಪ್ರತಿ. ತಯಾ ವರಃ ಅಪಿ ಅವಧ್ಯತ ಚತುರ್ಷು ಚ ಪ್ರಯೋಜಿತಃ. ಆ ಮರಗಳಲ್ಲಿ ಒಟ್ಟು 4 ಜೀವಗಳಿದ್ದರು ಅಂತ ಹೇಳ್ತಾ ಇದ್ದಾರೆ. ಇಬ್ಬರು ಯಾರು ಅಂತ ಈಗ ಹೇಳ್ತಾ ಇದ್ದಾರೆ. ಪುರಾ ಧನಿಹಿ ಧುನಿಹಿ ಚಮುಹು ಅಂತ, ಧುನಿ ಮತ್ತು ಚಮು ಅಂತ ಇಬ್ಬರು ರಾಕ್ಷಸರು, ರಕ್ಕಸರು. ಅವರಿಬ್ಬರು ಕೂಡ ಪೂತನಾ ಸಮನ್ವಿತೌ ಅನೋಕ್ಷ ಸಂಯುತೌ, ಪೂತನೆಯ ಜೊತೆಗೆ ಮತ್ತು ಅನೋಕ್ಷ. ಅನೋಕ್ಷ ಅಂತ ಹೇಳಿದ್ರೆ ಹಿಂದೆ ನಾವು ನೋಡಿದಂತೆ ಅನ ಅಂತ ಹೇಳಿದ್ರೆ ಬಂಡಿ ಅಂತ, ಬಂಡಿ ಅಕ್ಷ ಅರ್ಥ ಶಕಟಾಕ್ಷ. ಹೀಗೆ ಧುನಿ, ಚಮು, ಪೂತನೆ ಮತ್ತು ಈ ಶಕಟಾಕ್ಷ, ಈ 4 ಜನರು ಕೂಡ ಶಿವಾಂ ಪ್ರತಿ ತಪಃ ಪ್ರಚಕ್ರತುಃ. ಶಿವ ಅಂತ ಹೇಳಿದ್ರೆ ರುದ್ರ, ಶಿವ ಅಂತ ಹೇಳಿದ್ರೆ ಪಾರ್ವತಿ, ಪಾರ್ವತಿ ದೇವಿಯನ್ನು ಕುರಿತು ತಪಸ್ಸು ಮಾಡಿದ್ರಂತೆ. ಅದರಿಂದ ಏನ್ ಮಾಡಿದ್ರು? ತಯಾವರೋಪ್ಯ ವಧ್ಯತ ಚತುರ್ಷು ಚ ಪ್ರಯೋಜಿತಃ. ಅವಳು ಪಾರ್ವತಿ ಚತುರ್ಷು 4 ಜನರಿಗೂ ಕೂಡ ಅವಧ್ಯತ್ವ ವರವನ್ನ ಕೊಟ್ಟಿದ್ದಳು. ಯಾರಿಗೆ? ಧುನಿ, ಚಮು, ಪೂತನ ಮತ್ತು ಅನೋಕ್ಷ ಅರ್ಥಾತ್ ಶಕಟಾಕ್ಷ. 4 ಜನ ಪಾರ್ವತಿಯನ್ನು ಕುರಿತು ತಪಸ್ಸು ಮಾಡಿದ್ದರು. ಪಾರ್ವತಿ ಆ 4 ಜನರಿಗೂ ಕೂಡ ಅವಧ್ಯತ್ವ ವರವನ್ನ ಕೊಟ್ಟಿದ್ಲು. ಮುಂದೆ ಅನಂತರಂ ತೃಣೋದ್ಭ್ರಮಿಹಿ ತಪೋಚರತ್ ವರಂ ಚತಂ ಅವಾಪತೆ ತ್ರಯೋಹತಾಃ ಶಿಶುಸ್ವರೂಪ ವಿಷ್ಣುನಾ. ಪದಚ್ಛೇದ. ಅನಂತರಂ ತೃಣೋದ್ಭ್ರಮಿಃ ತಪಃ ಅಚರತ್ ವರಂ ಚ ತಂ ಅವಾಪ ತೇ ತ್ರಯಃ ಹತಾಃ ಶಿಶುಸ್ವರೂಪ ವಿಷ್ಣುನಾ. ಅಷ್ಟು ಮಾತ್ರ ಅಲ್ಲ, ಅವರ ಜೊತೆಗೆ ತೃಣೋದ್ಭ್ರಮಿ, ತೃಣೋದ್ಭ್ರಮಿ ಅಂತ ಹೇಳಿದ್ರೆ ತೃಣಾವರ್ತ, ಭ್ರಮಿ ಅಂದ್ರೆ ತಿರುಗೋದು.
ಆವರ್ತ ಅಂದ್ರೆ ತಿರುಗೋದು, ತೃಣಾವರ್ತ, ತೃಣೋದ್ಭ್ರಮಿ ಅಂದ್ರೆ ಒಂದೇ. ತೃಣಾವರ್ತನು ಕೂಡ ತಪಸ್ಸು ಮಾಡಿದ್ದ. ಹೀಗೆ ಅವನು ಕೂಡ ವರಂಚ ತಂ, ಆ ವರವನ್ನೇ ಪಡೆದುಕೊಂಡಿದ್ದ. ಆ ವರ ಅಂದ್ರೆ ಯಾವುದು? ಹಿಂದೆ ಹೇಳಿದಂತ ಅವಧ್ಯತ್ವ ವರವನ್ನು ಅವನು ಕೂಡ ಪಡೆದುಕೊಂಡಿದ್ದ. ಹೀಗೆ 5 ಜನ ಧುನಿ, ಚಮು, ಪೂತನ, ಶಕಟಾಕ್ಷ, ತೃಣಾವರ್ತ ಪಾರ್ವತೀ ದೇವಿಯನ್ನು ಕುರಿತು ತಪಸ್ಸನ್ನು ಮಾಡಿ ಅವಧ್ಯತ್ವ ವರವನ್ನ ಪಡೆದುಕೊಂಡಿದ್ದರು. ಇಷ್ಟಾಯಿತು. ಅದರಲ್ಲಿ ತ್ರಯಃ ಹತಾಹ, 3 ಜನ ಶಿಶುಸ್ವರೂಪ ವಿಷ್ಣುನ, ಶಿಶುರೂಪಿಯಾದಂತಹ ಪರಮಾತ್ಮನಿಂದಾಗಿ ಅರ್ಥಾತ್ ಶ್ರೀಕೃಷ್ಣನಿಂದಾಗಿ ಹತಾಹ ಸತ್ತು ಹೋದರು. ಅಂದ್ರೆ 5 ಜನರಲ್ಲಿ ಪೂತನ, ಶಕಟಾಕ್ಷ ಮತ್ತು ತೃಣಾವರ್ತ 3 ಜನರನ್ನ ಈ ಕೃಷ್ಣ ಸಂಹಾರ ಮಾಡಿದ್ದ. 5 ಜನ ತಪಸ್ಸು ಮಾಡಿದ್ರು, ಅವಧ್ಯತ್ವರ ಪಡೆದುಕೊಂಡಿದ್ರು. ಅದರಲ್ಲಿ 3 ಜನರನ್ನ ಪರಮಾತ್ಮ ಸಂಹಾರ ಮಾಡಿದ್ದ. ಉಳಿದುಕೊಂಡಿದ್ಯಾರು? ಇನ್ನಿಬ್ರು. ಅವರೇನಾದ್ರು ಅಂತ ತಿಳಿಸ್ತಾ ಇದ್ದಾರೆ. ಧುನಿಶ್ಚ ಮುಶ್ಚ ತೌತರೂ ಸಮಾಶ್ರಿತೌ ನಿಷೂದಿತೌ ತರುಪ್ರಭಂಗತೋ ಮುನಾ ತರೂಚ ಶಾಪ ಸಂಭವೌ. ಪದಚ್ಛೇದ. ಧುನಿಃ ಚ ಚಮುಃ ಚ ತೌ ತರೂ ಸಮಾಶ್ರಿತೌ ನಿಷೋದಿತೌ ತರುಪ್ರಭಂಗತಃ ಅಮುನ ತರು ಚ ಶಾಪ ಸಂಭವೌ. ಆ ಧುನಿ ಮತ್ತು ಚಮು ಅಂತಿದ್ದಲ್ಲ, ಅವರಿಬ್ಬರು ಕೂಡ ತರೂ ಸಮಾಶ್ರಿತೌ. ಈ ತರು ಅಂದ್ರೆ, ತರು ಅಂತ ಹೇಳಿದ್ರೆ ಮರ, ತರು ಅಂತ ಹೇಳಿದ್ರೆ ಎರಡು ಮರಗಳು ಅಂತ ದ್ವಿವಚನ. ಈ ಎರಡು ಅರ್ಜುನ ವೃಕ್ಷಗಳಲ್ಲಿ ಅವರಿಬ್ಬರು ಕೂಡ ಸಮಾಶ್ರಿತವು ಸೇರ್ಕೊಂಡಿದ್ರು. ಸೊ ಪರಮಾತ್ಮ ತಾನೇ ಮಾಡಿದ ತರುಪ್ರಭಂಗತಃ, ಆ ಮರಗಳನ್ನ ಭಂಗ ಮಾಡುವ ಮೂಲಕ, ಕಿತ್ತುವ ಮೂಲಕ ತಾನೇ ಮಾಡಿದ ಪರಮಾತ್ಮ ಶಾಪ ಅವರಿಬ್ಬರನ್ನು ಕೂಡ ನಿಷೋದಿತವು, ಕೊಂದು ಹಾಕಿದ. ಹೀಗೆ ಪರಮಾತ್ಮ ಮರಗಳ ಮಧ್ಯದಲ್ಲಿ ತಾನು ಹೊರಟ. ತಾನೇನೋ ಈಸಿಯಾಗಿ ಹೋಗ್ಬಿಟ್ಟ, ಚಿಕ್ಕ ರೂಪದಲ್ಲಿ ಇದ್ದ. ಹಿಂದೆ ಏನಾಗಿತ್ತು, ಹಗ್ಗಕ್ಕೆ ಒರಳು ಕಲ್ಲು ಕಟ್ಟಿದ್ರು, ಒರಳು ಕಲ್ಲು ಬಂದು ಸಿಕ್ಕಾಕೊಂಡ್ಬಿಟ್ಟಿದ್ರು ಮಧ್ಯದಲ್ಲಿ. ಆವಾಗ ಎಳೆದ ಕೃಷ್ಣ ತಾನು ಎಳೆದ ರಭಸಕ್ಕೆ ತಾನೇನಾಯಿತು, ಆ ಎರಡು ಮರಗಳು ಕೂಡ ಕೆಳಗಡೆ ಬಿದ್ದು ಬಿಟ್ಟು, ಬಿದ್ದಾಗ ಅದರಲ್ಲಿದ್ದಂತಹ ಆ ಧುನಿ ಮತ್ತು ಚಮು ಇಬ್ಬರ ರಾಕ್ಷಸರು ಕೂಡ ನಿಷೋದಿತವು, ಸತ್ತು ಹೋಗಿಬಿಟ್ರು. ಆ ಮರಗಳು ಏನಾಗಿದ್ದು ವಾಸ್ತವಿಕವಾಗಿ ಅಂತ ಹೇಳಿದ್ರೆ ತರೂಚ ಶಾಪ ಸಂಭವವು, ಆ ಎರಡೂ ಮರಗಳು ಕೂಡ ವಾಸ್ತವಿಕವಾಗಿ ಶಾಪದಿಂದ ಹುಟ್ಟಿದಂತಹ ಮರಗಳು ಅಂತ. ಅದೇ ಸುಮ್ನೆ ಏನೋ ಯಾರು ಬೀಜ ಹಾಕಿದ್ರು ಹುಟ್ಟಿದ್ರು ಅಂತ ಅರ್ಥ ಅಲ್ಲ. ಆ ಎರಡೂ ಮರಗಳು ಕೂಡ ಶಾಪದಿಂದಾಗಿ ಹುಟ್ಟಿದಂತಹ ಮರಗಳು ಅಂತ. ಏನು ಶಾಪ, ಯಾರು ಹುಟ್ಟಿದ್ರು ಮುಂದೆ ತಿಳಿಸ್ತಾ ಇದ್ದಾರೆ. ಪುರಾಹಿ ನಾರದಾಂತಿಕೆ ದಿಗಂಬರೌ ಶಶಾಪಸಹ ಧನೇಶ ಪುತ್ರಕೌ ಧೃತಂ ತರುತ್ವಮಾಪ್ನುತಂ ತ್ವಿತಿ. ಪದಚ್ಛೇದ. ಪುರಾ ಹಿ ನಾರದಾಂತಿಕೆ ದಿಗಂಬರೌ ಶಶಾಪ ಸಹ ಧನೇಶ ಪುತ್ರಕೌ ಧೃತಂ ತರುತ್ವಂ ಆಪ್ನುತಂ ತು ಇತಿ. ಆ ಎರಡು ಮರಗಳು ಯಾರು, ಶಾಪ ಯಾಕೆ ಬಂದಿತ್ತು ಅವರಿಗೆ ಅಂತ ಹೇಳಿದ್ರೆ ಅವರಿಬ್ಬರು ಕೂಡ ವಾಸ್ತವಿಕವಾಗಿ ಧನೇಶ ಪುತ್ರಕೌ, ಧನ ಅಂತ ಹೇಳಿದ್ರೆ ಹಣ, ಅದಕ್ಕೆ ಈಶ ಅಂದ್ರೆ ಒಡೆಯ, ಅರ್ಥಾತ್ ಕುಬೇರ. ಅವರಿಬ್ಬರು ಕೂಡ ಕುಬೇರನ ಮಕ್ಕಳು. ಮುಂದೆ ಹೆಸರು ಹೇಳ್ತಾರೆ ನಲಕೂಬರ ಮಣಿಗ್ರೀವ ಅಂತ. ಹೀಗೆ ಅವರಿಬ್ಬರು ಕೂಡ ನಲಕೂಬರ ಮತ್ತು ಮಣಿಗ್ರೀವ ಅಂತ ಧನೇಶ ಪುತ್ರಕೌ, ಕುಬೇರನ ಮಕ್ಕಳು. ಒಂದು ಸಲ ನಾರದಾಂತಿಕೆ, ನಾರದರ ಹತ್ತಿರ ದಿಗಂಬರ, ದಿಗಂಬರ ಅಂತ ಹೇಳಿದ್ರೆ ಅಂಬರ ಅಂತ ಹೇಳಿದ್ರೆ ಬಟ್ಟೆ. ವಾಸ್ತವಿಕವಾಗಿ ದಿಗಂಬರ ಶಬ್ದಕ್ಕೆ ಅರ್ಥ ಬೆತ್ತಲೆ ಅಂತ. ಯಾಕೆ ಅಂತ ಹೇಳಿದ್ರೆ ಅಂಬರ ಅಂತ ಹೇಳಿದ್ರೆ ಬಟ್ಟೆ, ದಿಕ್ ಅಂತ ಹೇಳಿದ್ರೆ ದಿಕ್ಕುಗಳು. ಯಾರಿಗೆ ದಿಕ್ಕುಗಳೇ ಬಟ್ಟೆಯಾಗಿ ಇರ್ತಾವೋ ಅವ್ರು ದಿಗಂಬರರು ಅಂತ ಅರ್ಥ. ಮೈ ಮೇಲೆ ಬಟ್ಟೆ ಇರೋದಿಲ್ಲ, ದಿಕ್ಕೇ ಬಟ್ಟೆ ಅಂತ ಆ ರೀತಿಯಾಗಿ. ಸೊ ದಿಗಂಬರರು ಅಂತ ಹೇಳಿ ಅವರು ಮೈ ಮೇಲೆ ಬಟ್ಟೆ ಇಲ್ಲದೆ ನಿಂತಿದ್ದರು. ಅಂತಹ ಅವರಿಬ್ಬರನ್ನ ನಾರದರು ತಾವೇ ಮಾಡಿದ್ರು, ನೀವು ತರುತ್ವ ಮಾಪ್ನುತಂ ತಿಥಿ, ನೀವು ಮರಗಳಾಗಿ ಹುಟ್ಟಿ ಅಂತ ಶಾಪ ಕೊಟ್ಟಿದ್ರು. ಯಾಕೆ ಅಂತ ಹೇಳಿದ್ರೆ ಮರಗಳಿಗೇನು ಬಟ್ಟೆ ಅಂತ ಇರೋದಿಲ್ಲ, ಚಳಿ ಏನು ಇರೋದಿಲ್ಲ, ಮರಗಳಿಗೆ ದಿಕ್ಕುಗಳೇ ಬಟ್ಟೆಗಳು. ಹೀಗೆ ನನ್ನ ಎದುರಿಗೆ ಬೆತ್ತಲೆಯಾಗಿ ನಿಂತಹ ನೀವಿಬ್ಬರು ಕೂಡ ಮರಗಳಾಗಿ ಹುಟ್ಟಿಬಿಡಿ ಎಂಬುದಾಗಿ ಶಾಪ ಕೊಟ್ಟಿದ್ರು. ಏನು ಪ್ರಸಂಗ ಅಂತ ಭಾಗವತಲ್ಲಿ ಹೇಳ್ತಾರೆ. ನಲಕೂಬರ ಮತ್ತು ಮಣಿಗ್ರೀವ ಅಂತ ಇಬ್ಬರು ಕುಬೇರನ ಮಕ್ಕಳು. ಅವರು ಒಂದು ಸಲ ಒಂದು ಉದ್ಯಾನವನದಲ್ಲಿ ಸ್ತ್ರೀಯರೊಟ್ಟಿಗೆ ಜಲಕ್ರೀಡೆ ಆಡ್ತಾ ಇರ್ತಾರೆ. ಆಡ್ತಾ ಇರ್ಬೇಕಾದ್ರೆ ನಾರದರು ಅಲ್ಲಿಗೆ ಬರ್ತಾರೆ. ಬಂದಾಗ ಉಳಿದ ಸ್ತ್ರೀಯರೆಲ್ಲರೂ ಕೂಡ ಮೈ ಮೇಲೆ ಬಟ್ಟೆ ಹಾಕೊಳ್ತಾರೆ. ಆದರೆ ಇವರು ಮಾತ್ರ, ನಲಕುಬರ ಮಣಿಗ್ರೀವರು ಮಾತ್ರ ತಾವು ಕುಬೇರನ ಮಕ್ಕಳು ಎನ್ನುವಂತಹ ಅಹಂಕಾರದಿಂದಾಗಿ ಬೆತ್ತಲೆಯಾಗಿ ಆ ಋಷಿಗಳ ಮುಂದೆ ಬಂದು ನಿಲ್ತಾರೆ. ಆ ಕಾರಣಕ್ಕಾಗಿ ನಾರದರೇನ್ ಮಾಡ್ತಾರೆ, ಅವರಿಬ್ಬರಿಗೆ ಶಾಪವನ್ನು ಕೊಡ್ತಾರೆ. ಮೈ ಮೇಲೆ ಬಟ್ಟೆ ಇಲ್ಲದೆ ನಿಂತಹ ಕಾರಣ ನೀವು ಬಟ್ಟೆಯನ್ನೇ ಹಾಕಿಕೊಳ್ಳದೆ ಇರುವಂತಹ ಮರಗಳ ಜನ್ಮ ನಿಮಗೆ ಬರಲಿ ಎಂಬುದಾಗಿ ಶಾಪವನ್ನು ಕೊಟ್ಟಿರ್ತಾರೆ. ಆ ಶಾಪಕ್ಕೆ ಅನುಗುಣವಾಗಿ ಆ ಕುಬೇರನ ಮಕ್ಕಳಾದಂತಹ ನಲಕೂಬರ ಮತ್ತು ಮಣಿಗ್ರೀವರು ಮರಗಳಾಗಿ ಹುಟ್ಟಿರ್ತಾರೆ. ಅಂತಹ ಮರದ ರೂಪದಲ್ಲಿ ಇದ್ದಂತಹ ಅವರಿಬ್ಬರ ಜೊತೆಗೆ ಧುನಿ ಮತ್ತು ಚಮು ಎನ್ನುವಂತಹ ರಾಕ್ಷಸರು ಕೂಡ ಸೇರಿದ್ದರು. ಪರಮಾತ್ಮ ಆ ಮರಗಳನ್ನು ಬೀಳಿಸುವ ಮೂಲಕ ಧುನಿ ಮತ್ತು ಚಮು ಎನ್ನುವಂತಹ ರಾಕ್ಷಸರನ್ನ ಸಂಹಾರ ಮಾಡಿದ. ಮತ್ತೆ ಮುಂದೆ ಏನಾಯಿತು ಅಂತ ತಿಳಿಸ್ತಾ ಹೋಗ್ತಾರೆ. ಆ ಉಳಿದ ಚಿಂತನೆಯನ್ನ ನಾಳೆಯ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣ ಮಸ್ತು.
ಆಚಾರ್ಯ.